ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಸ್ಟೇಷನ್ ಪರಿಚಾರಕ ಮತ್ತು ಜೂನಿಯರ್ ಪವರ್ ಮ್ಯಾನ್ ಏನು ಹುದ್ದೆಗಳಿದ್ದಿಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ಹುದ್ದೆಗಳನ್ನು ಕೇವಲ ಈಗ SSLC ಅಂಕಗಳ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗ್ತದೆ. ಅದನ್ನು ಕೇವಲ ನಾವಿಲ್ಲಿ SSLC ಅಂಕಗಳ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿ ನೇಮಕಾತಿಯನ್ನು ಮಾಡಿಕೊಳ್ಳಬೇಕಂತ ಹೈಕೋರ್ಟ್ನಲ್ಲಿ ಕೇಸ್ ಹಾಕಿತ್ತು. ಅದಕ್ಕೆ ಸಂಬಂಧಿಸಿದಂತೆ 21/1/2025ರಂದು ಹಿಯರಿಂಗ್ ಡೇಟ್ ಇತ್ತು. ಅದಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಅಪ್ಡೇಟ್ ಆಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇವತ್ತು ಹೈಕೋರ್ಟ್ನಲ್ಲಿ ಏನೇನೆಲ್ಲ ವಿಷಯಗಳು ಚರ್ಚೆ ಆಗಿದೆ ಅಂತ ನೋಡಿದರೆ,
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ದರೆ ನಿಮಗೆ ಈ ನೋಟ್ಸ್ಗಳು ತುಂಬಾ ಉಪಯುಕ್ತ ಆಗಿರ್ತವೆ. ಈ ನೋಟ್ಸ್ಗಳನ್ನ ಓದಿದ್ರೆ ಸಾಕು, ನೀವು ಆರಾಮಾಗಿ PC PSIನ ಕ್ಲಿಯರ್ ಮಾಡ್ಕೋಬಹುದು. ಹಾಗಿದ್ರೆ ಯಾವೆಲ್ಲ ನೋಟ್ಸ್ಗಳದಾವೆ, ಎಷ್ಟು ಅಮೌಂಟ್ ಇದೆ ಅಂತ ನೋಡ್ಕೋದಾದ್ರೆ, ಸ್ನೇಹಿತರೆ, ಇವರ ಹತ್ರ ಸುಂದರವಾದ ಕೈಬರದ ನೋಟ್ಸ್ಗಳು ಇರ್ತವೆ. ಅದು ಇದರಲ್ಲೂ ಇವರು ಇಂಪಾರ್ಟೆಂಟ್ ಮ್ಯಾಟರ್ನ ಬಣ್ಣ ಬಣ್ಣದ ಪೆನ್ನುಗಳಿಂದ ಬರೆದಿರ್ತದೆ. ಓದಕ್ಕೆ ಹತ್ರ ಇಂಟ್ರೆಸ್ಟ್ ಬತ್ತ ಒಟ್ಟ ಬಿಡಕ್ಕಾಗಲ್ಲ ಸ್ನೇಹಿತರೆ. ಆ ರೀತಿ ಸುಂದರವಾದ ನೋಟ್ಸ್ಗಳು ಇರ್ತವೆ. ಯಾವ್ಯಾವ ಇರ್ತಾವಪ್ಪ ನೋಟ್ಸ್ ಅಂತೇಳಿ, ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಪ್ರಾಚೀನ ಇತಿಹಾಸ, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ, ಪ್ರಪಂಚದ ಭೂಗೋಳ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ. ಅದೇ ರೀತಿ PSI ಪರೀಕ್ಷೆಗೆ ಸಂಬಂಧಿಸಿದಂತೆ ಇವೆಲ್ಲ ಕೂಡ ಇರ್ತವೆ. ಅದೇ ರೀತಿ ಇವರಿಗೆ ಇನ್ನೊಂದು ಎಕ್ಸಾಮ್ಗೆ ಸಂಬಂಧಿಸಿ ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಕರೆಂಟ್ ಅಫೇರ್ಸ್ ಎರಡು ಎಕ್ಸಾಮ್ ಕೂಡ ಇರ್ತಾವೆ. ಅದೇ ರೀತಿ ಮಾನಸಿಕ ಸಾಮರ್ಥ್ಯ ಕೂಡ ಎರಡು ಎಕ್ಸಾಮ್ ಇರ್ತಾವೆ. ಸ್ನೇಹಿತರೆ, ಈ ನೋಟ್ಸ್ಗಳು ನಿಮಗೆ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ, ಮೊದಲಿಗೆ ಈ ನೋಟ್ಸ್ಗಳ ಬೆಲೆ ಬಂದು 1000 ರೂಪಾಯಿ ಆಗಿತ್ತು. ಈಗ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಅದೇ ರೀತಿ ರಿಕ್ವೈರ್ಮೆಂಟ್ ಕೂಡ ಸದ್ಯದಲ್ಲಿ ಆಗುವ ಪ್ರಕ್ರಿಯೆ ಇದ್ದ ಕಾರಣಕ್ಕಾಗಿ ಎಲ್ಲರಿಗೂ ಕೂಡ ಈ ನೋಟ್ಸ್ಗಳು ಉಪಯುಕ್ತ ಆಗಲಿ ಅಂತೇಳಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನೀಡ್ತಾ ಇದ್ದಾರೆ. ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಸ್ನೇಹಿತರೆ, ನೀವೇನಾದರೂ 200 ರೂಪಾಯಿ ಪೇ ಮಾಡಿ ಈ ನೋಟ್ಸನ್ನು ಪಡೆದುಕೊಂಡ್ರೆ ಅದ್ರ ಜೊತೆಗೆ PC 60 set old question paper plus ಅದರದ ಆನ್ಸರ್ ಇರುವ PDF ಕೂಡ ನಿಮಗೆ ಲಭಿಸ್ತಾವೆ. ಇವು ಸ್ನೇಹಿತರೆ, ಈ ನೋಟ್ಸ್ ಬೇಕಾದ್ರೆ ಇಲ್ಲಿ ಕಾಣೋ ನಂಬರ್ನ ನೀವು ಸಂಪರ್ಕಿಸಿ ಈ ನೋಟ್ಸ್ಗಳನ್ನ ಪಡಿಬೋದಾಗಿರ್ತದೆ. ಈ ನೋಟ್ಸ್ಗಳು ಬಂದು ಎಲ್ಲ ನೋಟ್ಸ್ಗಳನ್ನ PDF ಮುಖಾಂತರ ಇವ್ರು ನಿಮಗೆ ಕಳಿಸ್ಕೊಡ್ತಾರೆ.
KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಇವತ್ತು ಹಿಯರಿಂಗ್ ಡೇಟ್ ಇತ್ತಲ್ಲ, ಇವತ್ತದು ಕೋರ್ಟ್ನಲ್ಲಿ ಹಿಯರಿಂಗನ್ನು ಆಗಿಲ್ಲ. ಯಾವತ್ತಕ್ಕೆ ಆಗಿಲ್ಲಪ್ಪ ಅಂದರೆ, ತುಂಬ ವಿಷಯಗಳು, ಅದರಲ್ಲೂ ಇಂಪಾರ್ಟೆಂಟ್ ಆದ ವಿಷಯಗಳು ತುಂಬ ಚರ್ಚೆಗೆ ಇದ್ದು, ಅದರಲ್ಲೂ ಎಮರ್ಜೆನ್ಸಿ ಇರೋ ವಿಷಯಗಳು ಚರ್ಚೆಗೆ ಹೈಕೋರ್ಟ್ನಲ್ಲಿದ್ದು, ಅದಕ್ಕಾಗಿ ಅವನ್ನೆಲ್ಲ ವಿಷಯಗಳನ್ನು ಮುಗಿಸಿಕೊಂಡು ಈ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನಿದೆಯಲ್ಲ ಇದರದ್ದು ವಿಚಾರಣೆ ನಡೆಸಬೇಕಾದ್ರೆ ಕೋರ್ಟ್ನ ಸಮಯ ಅಥವಾ ಅವಧಿ ಮುಗಿದಿತ್ತು. ಅದಕ್ಕಾಗಿ ಇದನ್ನು ನೆಕ್ಸ್ಟ್ ಡೇಟನ್ನು ಕೊಟ್ಟಿರ್ತಾರೆ. 30ನೇ ತಾರೀಕಿನಂದು ಮತ್ತೆ ಪುನಃ ಹಿಯರಿಂಗ್ ಡೇಟನ್ನು ಕೂಡ ಕೊಟ್ಟಿರ್ತಾರೆ. ಆ ಹಿಯರಿಂಗ್ ಡೇಟಲ್ಲಿ ಕೂಡ ನಿಮ್ದು KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗುವ ಸಾಧ್ಯತೆ ಇದೆ ಅಥವಾ ಆಗದೇ ಇರುವ ಸಾಧ್ಯತೆಯನ್ನು ಹೈಕೋರ್ಟಿನ ನ್ಯಾಯಾಧೀಶರು ತೀರ್ಮಾನ ಮಾಡ್ತಾರೆ. ಆದರೆ ಈಗ ಆಲ್ರೆಡಿ KPTCL ಹುದ್ದೆಗಳಿಗೆ ಏನು ಎಕ್ಸಾಮ್ ಆಗಲೇಬೇಕಂತೇಳಿ ನಾವು ಈಗ ಆಲ್ರೆಡಿ ಏನು ಕೊಟ್ಟಿದ್ವಲ್ಲ ನ್ಯಾಯಾಧೀಶರಿಗೆ ವಾದವನ್ನು ಮಾಡಲು ಏನು ವಕೀಲರದಲ್ಲ, ಆ ವಕೀಲರು ಯಾವ ರೀತಿ ಹೇಳಿದಾರಪ್ಪ ಅಂದ್ರೆ, ನೀವೇನಾದರೂ ಸರಿಯಾದ ರೀತಿಯಲ್ಲಿ ಹೋರಾಟ ಏನಾದರೂ ಮಾಡಿದ್ದರೆ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆ ಬಂದು ಈಗ ಆಲ್ರೆಡಿ 6,50,000 ಜನ ಅರ್ಜಿನ ಹಾಕಿದರೆ, ಇದರಲ್ಲಿ ಕೇವಲ ಒಂದು 15ರಿಂದ 20,000 ಅಭ್ಯರ್ಥಿಗಳು ಬಂದು ಹೋರಾಟ ಏನಾದರೂ ಮಾಡಿದಂದರೆ ಸರ್ಕಾರವು ಮಧ್ಯವಹಿಸಿಕೆ ವಹಿಸಿ ಇದಕ್ಕೆ ಸಂಬಂಧಿಸಿದಂತೆ ತೀರ್ಪನ್ನು ಕೊಡ್ತಿತ್ತು. ನೀವೆಲ್ಲ ಕೇವಲ ಒಂದು ಕೆಲವೇ ಜನಗಳು ಬಂದು ಹೋರಾಟನ ಮಾಡಿದರೆ ಆ ಹೋರಾಟದಲ್ಲಿ ಸರ್ಕಾರ ಬಂದು ಮಧ್ಯವಹಿಸಿಕೆ ವಹಿಸಲಿಲ್ಲ, ಅದಕ್ಕಾಗಿ ನಿಮಗೆ ಅಲ್ಲಿ ತೀರ್ಪು ಬರಲಿಲ್ಲ. ನೀವು ಏನಾದರೂ ಕೋರ್ಟ್ನ ಬಳಿ ಈಗ ಆಲ್ರೆಡಿ ಎಲ್ಲ ಮಾಹಿತಿಯನ್ನು ಕೊಟ್ಟಿರ್ಬೋದು, ಆದರೆ ಕೂಡ ಇಲ್ಲಿ ನ್ಯಾಯಾಧೀಶರನ್ನು ಸರಿಯಾದ ರೀತಿಯಲ್ಲಿ ಪರಿಗಣಿಸಿ ಕೂಡ ಇಲ್ಲಿ ನ್ಯಾಯ ಹೇಳುವಾಗ ಇದು ಡಿ ಗ್ರೂಪ್ ಆದ ಕಾರಣ ಇದಕ್ಕೆ ಎಕ್ಸಾಮ್ ಎಲ್ಲ ಕೇವಲ SSLC ಅಂಕಗಳ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳುವ ತೀರ್ಪು ಕೂಡ ಕೊಡುವ ಚಾನ್ಸ್ ಕೂಡ ಇದೆ ಅಂತ ವಕೀಲರು ಕೂಡ ಹೇಳಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ತೀರ್ಪು ಬರುವುದು ನೆಕ್ಸ್ಟ್ ಈ ತಿಂಗಳ ಕೊನೆಯ ಎಂಡಲ್ಲಿ ಬರ್ತದೆ. ಆ ಹಿಯರಿಂಗ್ ಡೇಟಲ್ಲಿ ಅಂತಿಮ ತೀರ್ಪು ಬರುವ ಕೂಡ ಸಾಧ್ಯತೆ ಇರ್ತದೆ. ಇದೇನಾದರೂ ಅಂತಿಮ ತೀರ್ಪು ಬಂತಂದರೆ ಇಲ್ಲಿ ಏನಿದೆ KPTCL 2975 ಹುದ್ದೆಗಳಾದರೆ ಈ ಹುದ್ದೆಗಳಿಗೆ ಸ್ಟೇ ವಿಕೆಟ್ ಆಗಲ್ಲ. ಏನಾದರೂ ಇದಕ್ಕೆ ಸ್ಟೇ ವಿಕೆಟಿಗೆ ಏನಾದರೂ ಆಗಿತ್ತಪ್ಪ ಅಂದ್ರೆ ಸ್ಟೇಯನ್ನು ಕೊಟ್ಟಿದ್ರಂದ್ರೆ ಈ ಹುದ್ದೆಗಳು ಏನು 2975 ಏನು ಹುದ್ದೆಗಳಲ್ಲ, ಈ ಹುದ್ದೆಗಳನ್ನು ಕ್ಯಾನ್ಸಲ್ ಮಾಡಿ ಅಥವಾ ಎಕ್ಸಾಮನ್ನು ನಡೆಸಬೇಕಂತ ಆದರೂ ಕೂಡ ಇದರ ಈಗ ಆಲ್ರೆಡಿ ಅರ್ಜಿನ ಸಲ್ಲಿಸಿದ್ದಾರೆ. ಯಾಕಂದ್ರೆ 6,50,000 ಜನಗಳು ಅರ್ಜಿ ಸಲ್ಲಿಸಿದಾರೆ. ಬರೋಬ್ಬರಿ ಏನೊಂದೊಂದು ಮಿನಿಮಮ್ ಅಂದರೆ 800ರಿಂದ 900 ಖರ್ಚನ್ನು ಮಾಡಿರ್ತಾರೆ, ಆಲ್ರೆಡಿ ಅಮೌಂಟನ್ನು ಪೇ ಮಾಡಿರ್ತಾರೆ. ಆ ಅಮೌಂಟಿನ ಕತೆ ಏನಾಗುತ್ತದೆ, ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಇತ್ತು. ಅದಕ್ಕಾಗಿ ಏನಾದರೂ ಇದಕ್ಕೆ ಎಕ್ಸಾಮನ್ನು ಮಾಡಲೇಬೇಕಪ್ಪ ಅಂತಂದ್ರೆ ಏನಾರು ರೂಲ್ಸ್ ಬತ್ತಪ್ಪ ಅಂದ್ರೆ ಆಗ ಏನು ಮಾಡ್ತಾರಂದ್ರೆ ಈಗ ಆಲ್ರೆಡಿ ಏನು ಅರ್ಜಿ ಸಲ್ಲಿಸಿದಾರೆ ಇದ್ರ ಜೊತೆಗೆ ಮತ್ತೆ ಅರ್ಜಿ ಸಲ್ಲಿಸಲು ಮತ್ತೆ ಟೈಮನ್ನು ಕೊಟ್ಟು ಯಾವ ಪರೀಕ್ಷಾ ಮಂಡಳಿಗೆ ಅರ್ಜಿ ಇದನ್ನು ಕೊಡ್ತಾರೆ ಅಂದರೆ ಎಕ್ಸಾಮ್ ನಡ್ಸೋಕ್ಕೆ KA ಆಗಿರ್ಬೋದು ಅಥವಾ KSPಗೆ ಏನು ಕೊಡೋದು ಡೌಟು, KAದವ್ರಿಗೆ ಕೊಡೋ ಚಾನ್ಸಸ್ ಇರ್ತದೆ. ಆ KAದವರು ಮತ್ತೆ ಅರ್ಜಿಯನ್ನು ಸಲ್ಲಿಸಲು ಮತ್ತೆ ಟೈಮ್ ಕೊಡುವ ಸಾಧ್ಯತೆ ಕೂಡ ಇತ್ತು. ಆದರೆ ಈಗ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಯಾವುದೇ ರೀತಿಯ ಚರ್ಚೆ ಕೂಡ ಆಗಿಲ್ಲ. ಚರ್ಚೆ ಆಗಿದ್ದರೆ ಏನಾದರೂ ತೀರ್ಮಾನ ಕೈಗೊಳ್ಳಬಹುದಾಗಿತ್ತು. ಆದರೆ ಇಲ್ಲಿ ಯಾವುದೇ ರೀತಿಯ ಅಪ್ಡೇಟ್ ಕೂಡ ಬಂದಿರಲ್ಲ. ನಿಮ್ಮದು ನೆಕ್ಸ್ಟ್ ವಿಚಾರಣೆ ಆಗೋವರೆಗೂ ಕೂಡ ನೀವು ಕಾಯಬೇಕಾಗ್ತದೆ. ಅದೇ ರೀತಿ ನಿಮ್ಮದು ಫಿಸಿಕಲ್ ನಡೆಯುವ ಸಾಧ್ಯತೆ ಯಾವಾಗ ಗೊತ್ತಾಗ್ತದಪ್ಪ ಅಂದರೆ ಇದು ಕೋರ್ಟ್ನಲ್ಲಿರುವ ಕೇಸ್ ಸಂಪೂರ್ಣವಾಗಿ ಮುಕ್ತಾಯಗೊಂಡ ನಂತರ ನಿಮ್ಮದು ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಅಲ್ಲಿವರೆಗೆ ಯಾವುದೇ ರೀತಿಯ ಅಪ್ಡೇಟ್ ಇರಲ್ಲ ಫಿಸಿಕಲ್ಗೆ ಸಂಬಂಧಿಸಿದ. ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ ಫಿಸಿಕಲ್ ಯಾವಾಗ, ಫಿಸಿಕಲ್ ಯಾವಾಗ. ಇದು ಕೋರ್ಟ್ನಲ್ಲಿರುವ ಕೇಸು ಅಂತಿಮವಾಗಿ ವಜಾಗೊಳ್ಳುವವರೆಗೂ ಕೂಡ ನಿಮ್ಮದು ಫಿಸಿಕಲ್ಗೆ ಸಂಬಂಧಿಸಿದಂತೆ ಯಾವುದೇ ಅಪ್ಡೇಟ್ ಕೂಡ ಬರಲ್ಲ. ಆದರೆ ಏನಾದರೂ ಇಲ್ಲಿ ಎಕ್ಸಾಮ್ ಆಗಲ್ಲ ಅಂತ ತೀರ್ಪು ಬತ್ತಂದ್ರೆ ಮತ್ತೆ ಮುಂದಿನ ನಿರ್ಧಾರನ ಕೈಗೊಳ್ಳೋಣ ಅಂತ ಹೇಳ್ತಾ ಸ್ನೇಹಿತರೆ, ಇದುವರೆಗೆ ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದಕ್ಕೆ ಸಂಬಂಧಿಸಿದಂತೆ ಪ್ರತಿದಿನ ಏನಾದರೂ ಅಪ್ಡೇಟ್ ನಿಮಗೆ ಏನಾದರೂ ಬೇಕಾಯ್ತು ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿರೋ ಆದಷ್ಟು ಜಾಯ್ನ್ ಆಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.